ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಹರ ಬಸವಾಯ ನಮಃ, ಪ್ರಭು ಬಸವಾಯ ನಮಃ, ಗುರು ಬಸವಾಯ ನಮಃ, ಲಿಂಗ ಬಸವಾಯ ನಮಃ, ಜಂಗಮ ಬಸವಾಯ ನಮಃ, ಭಸ್ಮ ಬಸವಾಯ ನಮಃ, ರುದ್ರಾಕ್ಷಿ ಬಸವಾಯ ನಮಃ, ಮಂತ್ರ ಬಸವಾಯ ನಮಃ, ಪಾದೋದಕ ಬಸವಾಯ ನಮಃ, ಪ್ರಸಾದ ಬಸವಾಯ ನಮಃ, ಚಿನ್ನಾದ ಬಸವಾಯ ನಮಃ, ಚಿನ್ನಿಧಿ ಬಸವಾಯ ನಮಃ, ಚಿದ್ಬಿಂದು ಬಸವಾಯ ನಮಃ, ಚಿದಂಗ ಬಸವಾಯ ನಮಃ, ಚಿತ್ಕಲೆ ಬಸವಾಯ ನಮಃ, ನಿರ್ಸಂಸಾರಿ ಗುಣ ಬಸವಾಯ ನಮಃ, ನಿತ್ಯತೃಪ್ತ ಬಸವಾಯ ನಮಃ, ಅಕಾರ ಬಸವಾಯ ನಮಃ, ಉಕಾರ ಬಸವಾಯ ನಮಃ, ಮಕಾರ ಬಸವಾಯ ನಮಃ, ನಕಾರ ಬಸವಾಯ ನಮಃ, ಮಕಾರ ಬಸವಾಯ ನಮಃ, ಶಿಕಾರ ಬಸವಾಯ ನಮಃ, ವಾಕಾರ ಬಸವಾಯ ನಮಃ, ಯಕಾರ ಬಸವಾಯ ನಮಃ, ಓಂಕಾರ ಬಸವಾಯ ನಮಃ, ಹ್ರೀಂಕಾರ ಬಸವಾಯ ನಮಃ, ಸಂಗಮೇಶ್ವರ ಬಸವಾಯ ನಮಃ, ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ ಬಸವಾಯ ನಮೋ ನಮಃ, ಬಸವಾಯ ನಮೋ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವಿನಗೆ ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ಬಸವ ಬಸವ. ಹಾಕಮ್ಮ ಎಲ್ಲ.
ಇದು ಸಿರಿಧಾನ್ಯಗಳ ಬಿತ್ತನೆಯ ಒಂದು ಆತ್ಮ ಕಲ್ಯಾಣದ ಪರಿಕಲ್ಪನೆ. ಬಸವ ಕಲ್ಯಾಣ ಬೀದರ್ ಜಿಲ್ಲೆನಲ್ಲೈತೆ. ನಮ್ಮ ನಮ್ಮ ಆತ್ಮ ಕಲ್ಯಾಣಕ್ಕೋಸ್ಕರ ಇದು ಒಂದಿಷ್ಟು ಭೂಮಿಯನ್ನು ಮೀಸಲಾಗಿರಿಸೋದು. ಇದನ್ನು ಪೇಟೆಗೆ ತಗೊಂಡೋಗಿ ಮಾರಾಟ ಮಾಡೋದು ಅಂತ ಇರೋದಿಲ್ಲ. ನಮ್ಮ ಮನೆಗೋಸ್ಕರ ನಾವೇನು ಬೆಳಿತೀವಿ ಅದನ್ನು ಉಣ್ಣೋದು, ಏನು ಉಣ್ತೀವಿ ಅದನ್ನು ಬೆಳೆಯೋದು, ಮತ್ತು ಆತ್ಮೀಯರಿಗೆ ಹಂಚಿಕೊಂಡು ಬದುಕುವುದು. ಆ ಕಲ್ಯಾಣ ಒಂದು ಕಲ್ಪನೆ, ಕಲ್ಯಾಣ ರಾಜ್ಯವನ್ನು ಕಟ್ಟಬೇಕು. ಎಲ್ಲರಿಗೂ ಎಲ್ಲ ಬಿತ್ತಕ್ಕಾಗಲ್ಲ. ನಾವೊಂದು ನಾಲ್ಕಾರು ಬೀಜ, ನೀವೊಂದು ನಾಲ್ಕಾರು ಬೀಜ, ಅವ್ರವ್ರ ಹೊಲದಲ್ಲಿ ಒಂದಿಷ್ಟು ಆತ್ಮ ಕಲ್ಯಾಣಕ್ಕೋಸ್ಕರ ಒಂದಿಷ್ಟು ಜಾಗೆ ಮೀಸಲಾಗಿರಿಸಿ ಅದು ಬಿತ್ಕೊಂಡು ನಾವು ನಿಮಗೆ ಕೊಡೋದು, ನೀವು ನಮಗೆ ಕೊಡೋದು, ಹಿಂಗೊಂದು ಕಲ್ಯಾಣ ರಾಜ್ಯ ಕಟ್ಟಬೇಕು. 103 ವರ್ಷ ಸಂದಿರುವಂತಹ ವಿ ಸಿದ್ದರಾಮಣ್ಣ ಶರಣರು ಅನುಭವ ಮಂಟಪದ ಸಂಚಾಲಕರಾಗಿದ್ದವರು. ಅವ್ರ ಹೆಸರಲ್ಲಿ, ಅವ್ರ ನೆನಪಲ್ಲಿ ಇವತ್ತಿಗೂ ಅವರು ಇನ್ನೂ ಉತ್ಸಾಹಿ ತರುಣರಾಗಿ ಇದ್ದಾರೆ.
ಅವರ ಒಂದು ಪ್ರೇರಣೆಯಿಂದ ಇದು. ಅವರು ಕಲ್ಯಾಣದಲ್ಲಿ 50 ವರ್ಷ ಸಂಚಾಲಕರಾಗಿ ದುಡಿದವರು, ಇವಾಗ ಜನ್ಮಭೂಮಿನಲ್ಲಿ ವಿಶ್ರಾಂತಿನಲ್ಲಿದ್ದಾರೆ. ನಾವು ನಮ್ಮ ನಮ್ಮ ಜಾಗನಲ್ಲಿ ಆ ಕಲ್ಯಾಣ ಸ್ಮರಣೆ ಮಾಡಿಕೊಂಡು ಮತ್ತೆ ಮರಳಿ ಕಲ್ಯಾಣ ಬರಲಿ, ರಾಜ್ಯ ಕಟ್ಟೋಣ ಅಂತ ಅಂದ್ಕೊಂಡು ಇವಾಗ ಸಿರಿಧಾನ್ಯ, ರಾಗಿ, ಊದಲು, ಆಮೇಲೆ ಕೊರಲೆ, ಸಾಮೆ, ಅರ್ಕ, ನವಣೆ, ಬರಗು, ಈ ಥರ 9 ಥರದ ಧಾನ್ಯಗಳ ಅಂದರೆ ರಾಗಿ ಅಂತ ಹೇಳ್ತಾರೆ. ಎಲ್ಲರೂ ತಗೊಳ್ರಿ.
ಎಲ್ಲರೂ ತಗೊಳಕಿಂತ ನೀವು ಇಬ್ರು ತಗೊಂಡ್ರೆ
<laughs>
ಕೈ
ನೀವು ಬಿತ್ತರ್ಲ?
ನೀವೇ ಬಿತ್ತದಂಗ.
ಇಲ್ಲ, ಎಲ್ಲರೂ ಬಿತ್ತದೆ.
ತೋರಿ ತೋರಿ, ಎಲ್ಲಾರು ಸ್ವಲ್ಪ ಎಲ್ಲಾರು ಸ್ವಲ್ಪ ಹಂಗಂಗ ಆಗಂಗಿಲ್ಲ ತಗೋರಿ, ಹಾಕ್ರಿ ಸ್ವಲ್ಪ.
ಇಲ್ಲ, ಹಂಗೆಂಗ್ರಿ, ಎಲ್ಲರೂ ಬಿತ್ರಿ.
ಒಂದ ಸಾಲ ಹಾಕ್ರಿ.
ನೀವು ಮುಂದೆ ಹೋಗ್ರಿ.
ಹಿಂಗ ಚೌಕ್ ಚೌಕ್ ಮಾಡೋಣ, ಇಷ್ಟೆಷ್ಟ ಚೌಕ್ ಚೌಕ್ ಮಾಡ್ರಿ ಇಷ್ಟ.
ಪ್ಲಾನ್ ಮಾಡ್ರಿ ಹೆಂಗ ಹೆಂಗ.
ಇಷ್ಟಿಷ್ಟೇನಾರ.
ಇದೊಂದು ಪೂರ್ತಿ ಕಟ್ಟಿ ಹಿಂಗ ಮಾಡೋದ್ರಿ ಇದಕ್ಕ.
ಹಾ.
ಹಾಂ, ಇದನ್ನ ಒಟ್ಟು ಇವನ್ನೆಲ್ಲ.
ಆ ಬ್ಯಾಡ ಬೇಡ,
ಹ್ಞೂ.
ಒಂದೊಂದ್ ಸಾಲ.
ಒಂದೊಂದ್ ಸಾಲ ಬೇಡಪ್ಪ, ಆಗಂಗಿಲ್ಲ. ಚೌಕ್ ಚೌಕ್ ಚೌಕ್.
ಇಲ್ಲಿ ನೋಡಪ್ಪ, ಇಲ್ಲಿ ನೋಡ.
ಈ ಈ ಇದು ಆ
ಹಾ, ಪೆರಗಿಡ್ತಾನ.
ಈ ತುಳುಕ್ ಹಾಕೈತಲ್ಲ.
ಪೇರಿಗಡ್ತಾಗ ಹಾಕ್ರಿ ಇದನ್ನ.
ಹಾ, ಪೆರಗಿಡ್ತಾನ ಇಷ್ಟ ಹಾಕೋಣ.
ಹಾ, ಪೆರಿಗಿಡ್ತಾನ ಇಷ್ಟು ನಾಲ್ಕು ಸಾಲ,
ಇದೊಂದ್ ಮಡಿ,
ಹ್ಞೂ ಹ್ಞೂ
ನಾಲ್ಕು ಸಾಲ ರಾಗಿ ಹಾಕ್ರಿ.
ಇದೊಂದ್ ಮಡಿ ಹಾಕು.
ಹ್ಞೂ
ಬರಮ್ಮ ಈ ಕಡೆ.
ಇದು 1 2 3 4 ಸಾಲ ಕಾವಿ.
ಹ್ಞೂ
ಎಲ್ಲರೂ
ಅಪ್ಪಾರ ಬರ್ರಿ.
ಬಿತ್ತೋನ ಬನ್ನಿ.
ಹೆಂಗ್ ಬಿತ್ಬೇಕು ಹೇಳ್ರಿ ಅಮ್ಮ.
ಬಾಡಿಗೆ ನಾಲ್ಕು ಮಂದಿ ಇದಾರ ಈಗ, ನಾಲ್ಕು ಮಂದಿ ಹಾಕ್ರಿ.
ನಿಮ್ ಕೈಯಾಗ ಕೊಡ್ತೇವ್ರಿ.
ಅದಂಗ
ಫ್ಯಾನ್ಯಾಗ ಹೋಗಿದನ್ರಿ.
ಹ್ಞೂ.
ಹಾ,
ಹಿಂಗ ಹೋಗ್ಯಾತನ್ ನೋಡ್ರಿ, ಹಿಂಗೆ ಹೋಗ್ಯಾತ.
ಹಿಂಗೆ ಮಾಡೋಣ ತಗೊಳ್ರಿ, ಚೌಕ ಮಾಡ್ಬಿಡೋಣ.
ಹಾ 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 ಹಾ
ಫ್ಯಾನ್
ಬಸ್ ಹಾಕ್ರಿ.
ಕೊಡ್ರಿ ಅವ್ರಿಗೆ, ಅಲ್ಲಿ ಮುಗದಾವ್ರಿ.
ಇಷ್ಟಕ ಮುಗ್ಸುನು.
ಇಲ್ಲ, ಅವ್ರ ಕೈಯಾಗ ಅದೋತ ಬೀಜ ಆಗಿದಾನ ಅದಾವ.
ಇಲ್ಲಿಗೆ ಅದ ನೋಡಿ, ಇಲ್ಲಿಗೆ ಅದ ನೋಡಿ.
ಬೀಜ ಬುಟ್ಟ್ಯಾನ ಅದು.
ಇಡ್ರಿ.
ಇಲ್ಲಿಗೆ ಫೈನಲ್ ಮಾಡಿಬಿಡ್ರಿ.
ಫೈನಲ್ ಇಲ್ಲಿಗೆ ಅದ.
ಈ ಸಿರಿಗಂಧ ಗಿಡಕ್ಕೆ,
ಶ್ರೀಗಂಧ ಗಿಡಕ್ಕ.
ಈ ಸಿರಿಗಂಧ ಗಿಡಕ್ಕೆ ಫೈನಲ್ ಮಾಡ್ರಿ.
ಹಿಂಗ್ ಹೊಳ್ಳಿ ಹೋಗ್ಬಿಡ್ರಿ.
ಹ್ಞೂ, ಈಚೆ ಕಡೆ ಬರ್ರಿ.
ಇಲ್ಲೇ ಬಾ ಚಿಗೋ.
ಈ ಕಡೆ ಇಲ್ಲಿ ಮುಗ್ದೈತಿ, ಇಲ್ಲಿ ಹೊಳ್ಳಿ ಇಲ್ಲಿಂದ ಮಾಡ್ಕೊತ
ಅವ್ರ ಕಡೆನು.
ಹ್ಞೂ ಹ್ಞೂ, ಆತು, ಈಚೆ ಕಡೆ ಸಾಲ.
ಇತ್ತ.
ಹ್ಞೂ.
ಇಟ್ಟಿರ್ತನ.
ಮತ್ ಹೊಳ್ಳಿ ಬಿತ್ ಬಿಡ್ರಿ ಅದ್ನ ಅಮ್ಮ, ಈ ಕಡೆನೆ ಬಿತ್ ಬಿಡ್ರಿ.
ಇದು ರಾಗಿ.
ರಾಗಿ ಕೈ.
ಈ ತರ.
ಉಳ್ದು ಹೋಗಿರ ಆ ಕಡೆ ಹತ್ರ ಹೋಗೋದು.
ಇದನ್ನ.